ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಆಯುಧ ಪೂಜಾ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ಆಯುಧ ಪೂಜಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ayudhapooje ಎಂದರೆ navarathri ಯ 9ನೇ ದಿನದಂದು ಶಸ್ತ್ರಾಸ್ತ್ರಗಳನ್ನು ಹಾಗೂ ಉಪಕರಣಗಳನ್ನು ಪೂಜಿಸುವಂತಹ ಹಬ್ಬವಾಗಿದೆ. ಇತಿಹಾಸದಲ್ಲಿ ಯುದ್ಧಕ್ಕೆ ಬಳಸುವ ಶಸ್ತ್ರಾಸ್ತ್ರಗಳು ಹಾಗೂ ಆಯುಧಗಳನ್ನು ಪೂಜಿಸುತ್ತಿದ್ದರು. ಪ್ರಸ್ತುತವಾಗಿ ವಾಹನಗಳು, ಯಂತ್ರಗಳು, ಸಂಗೀತ ವಾದ್ಯಗಳು, ಕಂಪ್ಯೂಟರ್ ಉಪಕರಣಗಳನ್ನು ಪೂಜಿಸುವಂತಹ ಹಬ್ಬವಾಗಿದೆ. ಹೌದು, ಇಂದಿನ ಆಯುಧ ಪೂಜಾ ವಿಶೇಷ ಕಾರ್ಯಕ್ರಮದಲ್ಲಿ ಈ ಆಯುಧ ಪೂಜಾ ಹಬ್ಬದ ಹಿನ್ನೆಲೆ, ಇದರ ವಿಶೇಷತೆ, ಆಚರಣೆಯ ವಿಧಾನ ಹಾಗೂ ಅದರ ಮಹತ್ವವನ್ನು ತಿಳಿಸಲು ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಮೈಸೂರಿನ ಸಂಸ್ಕೃತಿ ಚಿಂತಕರಾದಂಥ ಶ್ರೀಯುತ ಗಣೇಶ್ ದೀಕ್ಷಿತ್ ಅವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಆಯುಧ ಪೂಜೆಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು. ಹಾಗೆ ತಮಗೂ ಕೂಡ ಸ್ವಾಗತ.
ಸರ್. ಮೊದಲಿಗೆ ತಮಗೆ ಆಯುಧ ಪೂಜಾ ಹಬ್ಬದ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದ. ಹಾಗೆ navarathri ಹಾಗೂ ಆಯುಧ ಪೂಜೆಯ ಶುಭಾಶಯಗಳು.
ಸರ್, ಮೊದಲನೇದಾಗಿ ನಾವು ನೋಡ್ತು ಅಂದರೆ ನಾವು ಹಿಂದೂ ಸಂಪ್ರದಾಯದಲ್ಲಿ ನಾವು ಆಚರಿಸುವಂಥ ಸನಾತನ ಧರ್ಮದ ಹಬ್ಬಗಳಲ್ಲಿ ayudhapooje ಅನ್ನೋದೊಂದು ಪ್ರಮುಖವಾದ ಹಬ್ಬ ಆಗಿದೆ ಸರ್. ಏನಿದು ಸರ್ ayudhapooje ಅಂದರೆ, ಇದರ ಹಿನ್ನೆಲೆಯನ್ನು ತಿಳಿಸ್ಕೊಡಿ ಸರ್.
ಈ ರಾಷ್ಟ್ರದ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವ ನಮ್ಮ ಅಸ್ಮಿತೆಯ ಅವಿಭಾಜ್ಯ ಅಂಗಗಳಾದ ಹಬ್ಬ ಹರಿದಿನಗಳನ್ನು ಆಚರಿಸುವ ವಾಡಿಕೆ ಮೇಲ್ನೋಟಕ್ಕೆ ಒಂದು ಆಚರಣೆ ಅಂತ ಅನ್ಬೋದು. ಆದರೆ ಅದು ನಮ್ಮ ಆಧ್ಯಾತ್ಮಿಕ ಸಾಧನೆಯ ಮೆಟ್ಟಿಲು ಎಂದರೆ ತಪ್ಪಾಗಲಾರದು. ಇಲ್ಲಿ ಹಬ್ಬದ ಆಚರಣೆ ಯುಗ ಯುಗಗಳಿಂದ ನಡೆದು ಬಂದಿದೆ. ಅಂತಹ ಹಲವು ಆಚರಣೆಗಳಲ್ಲಿ navarathri, dasara, ರಾಮಲೀಲಾ, ನಾಡಹಬ್ಬ ಹೀಗೆ ಹಲವು ಹೆಸರುಗಳಿಂದ ಪ್ರಸಿದ್ಧಿಯಾಗಿರುವ ನವರಾತ್ರಿಯೂ ಒಂದು. ಈ ಹಿಂದೆ 5 ರೀತಿಯ ನವರಾತ್ರಿಗಳಿದ್ದವು. ಆದರೆ ಈಗ 2 ನವರಾತ್ರಿಗಳು ಜಾರಿಯಲ್ಲಿದೆ. ಒಂದು ವಸಂತ navarathri, ಚೈತ್ರ ಮಾಸದ ಪಾಡ್ಯದಿಂದ ನವಮಿಯವರೆಗೆ ಆಚರಿಸುವ ಶ್ರೀರಾಮನನ್ನು ಕುರಿತ navarathri. ಎರಡನೆಯದು ಶರನ್ನವರಾತ್ರಿ, ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ನವಮಿ ಅಥವಾ ದಶಮಿಯ ತನಕ ನಡೆಯುವಂಥ ಶರನ್ನವರಾತ್ರಿ. ಈ ಶರನ್ನವರಾತ್ರಿಯಲ್ಲಿ ಶಕ್ತಿ ದೇವತೆಯನ್ನು ಆರಾಧಿಸುತ್ತೇವೆ.
ಶಕ್ತಿದೇವತೆಯ ಆರಾಧನೆ ಪ್ರಾಚೀನ ಕಾಲದಿಂದಲೂ ಭಾರತದಲ್ಲಿ ಜಾರಿಯಲ್ಲಿದೆ. ಉದಾಹರಣೆಗೆ ಮಾತೃದೇವೋಭವ ಅಲ್ಲಿಂದನೇ ಪ್ರಾರಂಭ ಮಾಡ್ತೇವೆ. ಇದು ಒಂದು ಘೋಷವಾಕ್ಯ ಕೂಡ ಆಗಿದೆ. ಈ navarathri ಯಲ್ಲಿ ಮಠ ಮಂದಿರಗಳಲ್ಲಿ ಪೂಜೆಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಹಿನ್ನೆಲೆ ಅಂದರೆ ಮಾರ್ಕಂಡೇಯ ಪುರಾಣದಲ್ಲಿ ದುರ್ಗಾ ಸಪ್ತಶತಿ ಅಥವಾ ದೇವಿ ಮಹಾತ್ಮೆ ಇದೆ. ಅದರಲ್ಲಿ 13 ಅಧ್ಯಾಯಗಳಿದೆ, 700 ಶ್ಲೋಕಗಳನ್ನು ಒಳಗೊಂಡಿದೆ. ಈ ಸಂದರ್ಭದಲ್ಲಿ ನಾವು ಮೂರು ಮಾತೆಯರನ್ನ ಪೂಜಿಸ್ತೇವೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ. ಈ ಮೂವರನ್ನು ಪೂಜಿಸುವ ಒಂದು ಹಬ್ಬ ಅಂದರೆ ಅದು navarathri. ಮತ್ತು ಭಾರತ ಅಲ್ಲದೆ ವಿದೇಶಗಳಲ್ಲಿಯೂ ಕೂಡ ಶಕ್ತಿಯ ಆರಾಧನೆ ಮಾಡುವ ಉದಾಹರಣೆ ಇದೆ. ಗ್ರೀಕ್ನವರು ಡಯೋನಿಸಸ್ನ, ರೋಮನ್ನರು ಮಿನರ್ವಾರನ್ನ, ಸೆಮೆಟಿಕ್ನವರು ಅಸ್ಪಟಿವಾ ಅನ್ನುವುದನ್ನು ಗುರುತಿಸಿದ್ದಾರೆ. ಅದನ್ನು ಆರಾಧನೆ ಕೂಡ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಈ ಆಯುಧ ಪೂಜೆಯ ದಿನದಂದು ಆಯುಧಗಳು, ಯಂತ್ರಗಳು, ಅಸ್ತ್ರಗಳು, ಶಸ್ತ್ರಗಳು, ವಾಹನಗಳು, ಉಪಕರಣಗಳನ್ನು ಪೂಜಿಸುವುದೇ ಪ್ರಮುಖವಾದುದು.
ಸರ್, ಹಾಗಿದ್ರೆ ಈ ಆಯುಧ ಪೂಜೆಯನ್ನು ಆಚರಿಸುವ ಉದ್ದೇಶ ಆಗಿರ್ಬೋದು, ಅದರ ಮಹತ್ವವನ್ನು ತಿಳಿಸ್ಕೊಡಿ ಸರ್.
ನಮ್ಮ ಜೀವನ ಪ್ರಾರಂಭದಿಂದ ಅಂತ್ಯದವರೆಗೆ ನಾವು ಏನೆಲ್ಲವನ್ನು ಅನುಭವಿಸ್ತೇವೆ. ಈ ಬದುಕಿನಲ್ಲಿ ನಮಗೆ ಸಹಕಾರಿಯಾಗಿ ಹಲವು ವಸ್ತು ವಿಶೇಷತೆಗಳು ಇದ್ದೇ ಇರುತ್ತವೆ. ಇವುಗಳನ್ನು ನಾವು ಪ್ರತಿದಿನ ಬಳಸುತ್ತೇವೆ ಕೂಡ. ಆದರೆ ಎಂದಾದರೂ ಈ ವಸ್ತುವಿನಿಂದ ನನಗೆ ಅನುಕೂಲವಾಗಿದೆ ಎಂದು ಧನ್ಯತಾಭಾವವನ್ನು ವ್ಯಕ್ತಪಡಿಸುತ್ತೇವೆಯಾ? ಸಾಮಾನ್ಯವಾಗಿ ಇಲ್ಲ. ಆದರೆ ಇದನ್ನೆಲ್ಲ ನಾವು ಭೋಗ ವಸ್ತುವನ್ನಾಗಿ ನೋಡಿರ್ತೀವಿ. ಭಾರತೀಯರಾದ ನಾವು ಎಲ್ಲದರಲ್ಲೂ ದೇವರನ್ನು ಕಾಣುವವರು. ಹಾಗಾಗಿ ಈ ಆಯುಧ ಪೂಜೆ ಈ ಹಿನ್ನೆಲೆಯಿಂದ ಬಂದಿದೆ ಅಂತಂದರೆ ತಪ್ಪಾಗಲಾರದು. ಉದಾಹರಣೆಗೆ ಹೇಳೋದಾದರೆ, ರೈತನ ಬದುಕಿನಲ್ಲಿ ನೇಗಿಲು ಅಥವಾ ನೊಗ, ಕಟ್ಟಡ ನಿರ್ಮಾಣದವರಿಗಾದರೆ ಹಾರೆ ಗುದ್ದಲಿ, ವೈದ್ಯರಿಗೆ ಶಸ್ತ್ರಗಳು, ವಾಹನ ಚಾಲಕರಿಗೆ ವಾಹನಗಳು, ಕಾರ್ಮಿಕರಿಗೆ ಯಂತ್ರಗಳು, ಅವನಿಗೆ ರೋಟಿ ಕಪಡ ಮಕಾನ್ ಅಥವಾ ಅನ್ನ ಬಟ್ಟೆ ಮನೆ ನೀಡುವಂಥ ಪರಿಕರಗಳು.
ಹೌದು.
ಇವುಗಳಿಂದಲೇ ಅವನ ಬದುಕು ನಿರ್ಮಾಣ ಆಗಿರುತ್ತೆ. navarathri ಯಲ್ಲಿ ಬರುವ ನವಮಿಯ ದಿವಸ ತಾನು ಬಳಸುವ ಆಯುಧಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಿ ಪೂಜಿಸುವುದೇ ಇದರ ಮೂಲ ಉದ್ದೇಶ. ಮಾನವನು ತನ್ನ ಪರಿಸರಕ್ಕೆ ಕೃತಜ್ಞತೆಯನ್ನು ತೋರಿಸುವ ಪರಿಪಾಠ ಎಂದಿನಿಂದಲೂ ಇದೆ. ಇದೇ ಉದ್ದೇಶದಿಂದಲೇ ಆಯುಧ ಪೂಜೆಯ ಮಹತ್ವವನ್ನು ನಾವು ಗುರುತಿಸಬಹುದು.
ಸರ್, ಹಾಗಿದ್ರೆ ಆಯುಧ ಪೂಜೆಯನ್ನು ಹಿಂದಿನ ಕಾಲದಿಂದ ಯಾವ ರೀತಿಯಲ್ಲಿ ಆಚರಿಸ್ಕೊಂಡು ಬರಲಾಗ್ತಾ ಇತ್ತು, ಪ್ರಸ್ತುತ ಆಚರಣೆಗೂ ಏನಾದರೂ ವ್ಯತ್ಯಾಸಗಳಿದೆಯಾ ಸರ್?
ಖಂಡಿತ ಇದೆ. ಈಗಾಗಲೇ ನೀವು ಪೀಠಿಕೆಯಲ್ಲಿ ಹೇಳಿದ್ರಿ, ಭಾರತೀಯರಾದ ನಾವು ನಮ್ಮ ಬದುಕಿಗೊಂದು ಆಸರೆಯಾದ ವಸ್ತು ವಿಶೇಷವನ್ನು ಆರಾಧಿಸೋ ದಿನವೇ ಆಯುಧ ಪೂಜೆ ಅಂತ. ಹಿಂದೆ ಮಹಾರಾಜರ ಕಾಲದಲ್ಲಿ ರಥಗಳಿದ್ವು, ಆಯುಧಗಳಿದ್ವು, ಸೇನೆಯಲ್ಲಿ ಬಳಸುವ ವಸ್ತುಗಳಿದ್ವು, ಆನೆ, ಕುದುರೆ, ಒಂಟೆ, ಗಾಡಿಗಳು ಮುಂತಾದವುಗಳು ಇದ್ವು. ಈ ಮಹಾನವಮಿ ದಿವಸ ಈ ಎಲ್ಲವನ್ನು ಸ್ವಚ್ಛಗೊಳಿಸಿ ಅದನ್ನು ಆರಾಧಿಸ್ತಾ ಇದ್ರು.
ಅದೇ ಪದ್ಧತಿ ಇವತ್ತು ಸ್ವಲ್ಪ ಬದಲಾವಣೆಯಾಗಿದೆ. ಇವತ್ತಿನ ಪದಾರ್ಥಗಳನ್ನು ನಾವು ಬಳಸ್ಕೊಂಡು ಇವತ್ತು ಹೇಗೆ ಬೇಕೋ ಹಾಗೆ ಪೂಜೆ ಮಾಡ್ತಾ ಬರ್ತಾ ಇದ್ದೀವಿ. ಇನ್ನೊಂದು ಹೇಳಬೇಕು ಅಂದರೆ, ನಾವು ಎಲ್ಲವನ್ನೂ ಬಳಸ್ಕೊಂಡಿರ್ತೀವಿ, ಯಾವತ್ತೂ thanks ಅಂತ ಹೇಳಿರಲ್ಲ, ಧನ್ಯವಾದಗಳು ಅಂತ ಹೇಳಿರಲ್ಲ. ಈ ನವಮಿ ದಿವಸ ನಾವು ಬಳಸೋ ಪದಾರ್ಥಗಳಿಗೆ thanks ಹೇಳೋದು ಅಥವಾ ಧನ್ಯವಾದ ಹೇಳೋದಾದರೆ ayudhapooje ಮಾಡೋ ಮೂಲಕ ಅಂತ ಹೇಳ್ಬೋದು.
ಸರ್, ಹಾಗಿದ್ರೆ ಈ ಆಯುಧ ಪೂಜೆಗೆ ಐತಿಹಾಸಿಕ ಹಿನ್ನೆಲೆ ಏನಾದರೂ ಇದೆಯಾ ಸರ್, ಅಥವಾ ಪೌರಾಣಿಕ ಕಥೆ ಏನಾದರೂ ಇದನ್ನು ಒಳಗೊಂಡಿದೆಯಾ?
ಐತಿಹಾಸಿಕ ಹಿನ್ನೆಲೆ ಇದ್ದೇ ಇರುತ್ತೆ ನಮ್ಮ ದೇಶದಲ್ಲಿ. ಈ ಹಿಂದೆ ಭೂಮಿಯಲ್ಲಿ ಅಸುರರು ಇದ್ದರು. ಋಷಿಮುನಿಗಳು ಆಚರಿಸುವ ಯಜ್ಞ ಯಾಗಗಳಿಗೆ ಅವರು ತೊಂದರೆ ಕೊಡದೆ ಮುಖ್ಯವಾಗಿ ಆಗಿತ್ತು. ಈ ಸಂದರ್ಭದಲ್ಲಿ ಋಷಿಗಳು ಸಾಮಾನ್ಯವಾಗಿ ತ್ರಿಮೂರ್ತಿಗಳಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ರು. ಅವರು ಒಂದು ಸಲಹೆ ಸೂಚನೆ ಕೊಟ್ಟು ಅದಕ್ಕೊಂದು ಯಾವ ಅಸುರ ಇರ್ತಾನೋ ಅದಕ್ಕೊಂದು ಸಂಹಾರಕ್ಕೊಂದು ನಿರ್ಧಾರ ಆಗ್ತಾಯಿತ್ತು. ಅದೇ ರೀತಿಯಲ್ಲಿ ಮಹಿಷಾಸುರ ಅವನು ಕೂಡ ಇದ್ದ. ಇದೇ ಸಂದರ್ಭದಲ್ಲಿ ತ್ರಿಮೂರ್ತಿಗಳಲ್ಲಿ ಋಷಿಮುನಿಗಳು ಕೇಳಿದಾಗ ಚಾಮುಂಡೇಶ್ವರಿಯ ಉದ್ಭವ ಆಗುತ್ತೆ. ಆಕೆ ಬಂದಾಗ, ಪ್ರತ್ಯಕ್ಷ ಆದಾಗ ಎಲ್ಲ ದೇವಾನುದೇವತೆಗಳು ತಮ್ಮ ಆಯುಧಗಳನ್ನು ಆಕೆಗೆ ಕೊಟ್ಟು ಆಕೆ ಮಹಿಷಾಸುರನ ಸಂಹಾರ ಮಾಡ್ತಾಳೆ. 9 ದಿವಸ ಘೋರ ಯುದ್ಧ ನಡೆಯುತ್ತೆ ಅಸುರರು ಮತ್ತು ದೇವತೆಗಳ ಮತ್ತು ಚಾಮುಂಡೇಶ್ವರಿಯ ನೇತೃತ್ವದಲ್ಲಿ. 10ನೇ ದಿವಸ ಮಹಿಷಾಸುರನ ಸಂಹಾರ ಆಗುತ್ತೆ. ಆ ನೆನಪಿನಲ್ಲಿ navarathri ಮತ್ತು ವಿಜಯದಶಮಿಯನ್ನು ಆಚರಿಸ್ತೇವೆ. ಇದು ಒಂದನೇ ಕಾರಣ. ಎರಡನೇ ಕಾರಣ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ 14 ವರ್ಷ ವನವಾಸ ಅನುಭವಿಸ್ತಾನೆ. ಆ ಸಂದರ್ಭದಲ್ಲೇ ಸೀತಾಪಹರಣ ಆಗೋದನ್ನು ನಾವು ಕೇಳಿದ್ದೀವಿ. ಲಂಕೆಯ ರಾವಣ ಇವಳನ್ನು ಅಪಹರಿಸಿರ್ತಾನೆ. ಇವನನ್ನು ವಾನರ ಸೇನೆಯೊಂದಿಗೆ ಹೋರಾಟ ಮಾಡಿ ಶ್ರೀರಾಮ ಸೀತೆಯನ್ನು ಕರೆತರಬೇಕು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾವಣ ಪರಾಕ್ರಮಿ. ಹಾಗಾಗಿ ಅವನನ್ನು ಸೋಲಿಸಲು ಶ್ರೀರಾಮಚಂದ್ರ 9 ದಿನಗಳ ಕಾಲ ದುರ್ಗಾದೇವಿಯನ್ನು ಆರಾಧಿಸ್ತಾ ಪೂಜೆ ಮಾಡಿಕೊಂಡು ಆನಂತರದಲ್ಲಿ ಯುದ್ಧವನ್ನು ಪ್ರವೇಶಿಸ್ತಾ ಇರ್ತಾನೆ. ಆದರೆ ಅದೇ ರೀತಿಯಲ್ಲಿ 10ನೇ ದಿವಸ ರಾವಣನ ಸಂಹಾರ ಮಾಡ್ತಾನೆ. ಅದು ಕೂಡ ಈ navarathri ಯ ಪಾಡ್ಯದಿಂದ ನವಮಿವರೆಗೆ ದುರ್ಗಾಪೂಜೆ, 10ನೇ ದಿವಸ ರಾವಣನ ಸಂಹಾರ ಆದದ್ರಿಂದ ವಿಜಯದಶಮಿ ಅಂತ ಹೇಳ್ಬೋದು. ಇನ್ನು ಮೂರನೇದು ಬಂದರೆ ಮಹಾಭಾರತ ಕಾಲಕ್ಕೆ ಬರಬೇಕಾಗತ್ತೆ. ಆಗ ಪಾಂಡವರು 13 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮುಗಿಸಿ ಬರ್ತಾರೆ. ಈ 14 ವರ್ಷ ತಮ್ಮ ಆಯುಧಗಳನ್ನು ಬನ್ನಿ ಮರದಲ್ಲಿ ರಕ್ಷಣೆ ಮಾಡಿಟ್ಟಿರ್ತಾರೆ. ಈ ವಿಜಯದಶಮಿಯಂದು ತಮ್ಮ ಆಯುಧಗಳನ್ನು ಬನ್ನಿ ಮರದಿಂದ ಹೊರತೆಗೆದು ಪೂಜಿಸಿದರು ಎಂಬುದು ಪ್ರತೀತಿಯಾಗಿದೆ.
ಸರ್, ಹಾಗಿದ್ರೆ ಈ ಆಯುಧ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿಯ ಕ್ರಮಗಳನ್ನು ಅನುಸರಿಸಿ ಆಚರಿಸಬೇಕಾಗಿದೆ ಸರ್?
ಈಗಾಗಲೇ ಪ್ರಸ್ತಾಪ ಮಾಡಿದಾಗೆ ವರ್ಷಪೂರ್ತಿ ನಾವು ಹಲವು ವಸ್ತುಗಳನ್ನು, ಪರಿಕರಗಳನ್ನು ನಿತ್ಯ ಬಳಸಿರ್ತೇವೆ. ಅವುಗಳಿಂದ ಉಪಯೋಗ ಕೂಡ ಪಡೆದುಕೊಂಡಿರ್ತೇವೆ. ಹಾಗಾಗಿ navarathri ಯಲ್ಲಿ ವಿಶೇಷವಾಗಿ ಬೊಂಬೆ ಕೂರಿಸುವುದು, ಮನೆಯಲ್ಲಿನ ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸುವುದು ವಾಡಿಕೆ.
ಅಂತೆಯೇ ನವಮಿ ಎಂದು ನಾವು ಬಳಸುವ ಚಾಕು, ಕತ್ತರಿ, ಇಳಿಗೆ ಮಣೆ ಈ ಎಲ್ಲವೂ ನಮ್ಮ ವರ್ಷಪೂರ್ತಿ ಸಹಕಾರ ನೀಡಿರ್ತವೆ. ಅವುಗಳಿಗೊಂದು thanks ಹೇಳುವಂಥ ಒಂದು ಪ್ರಕ್ರಿಯೆನೇ navarathri ಲಿ ಈ ayudhapooje ಅಂತಂದರೆ ತಪ್ಪಾಗಲಾರ್ದು. ಆ ದಿನ ಇವುಗಳೆಲ್ಲ ಸ್ವಚ್ಛ ಮಾಡಿ ಒಂದು ಮಣೆ ಮೇಲೋ ಪೀಠದ ಮೇಲೋ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂಗಳು, ಅಕ್ಷತೆಗಳಿಂದ ಪೂಜೆ ಮಾಡಿ ಧೂಪ ದೀಪ ಆರತಿ ಬೆಳಗಿದಾಗ ನಮಗೆ ಒಂದು ತೃಪ್ತಿ ಸಿಗುತ್ತೆ. ಹಾಗಾಗಿ ಮನೆಯಲ್ಲಿ ಇಷ್ಟು ಸರಳವಾಗಿ ಇಷ್ಟು ayudhapooje ಮಾಡಿಕೊಂಡ್ರೂ ಸಾಕು.
ಸರ್, ಹಾಗೆಯೇ ಈ ಆಯುಧ ಪೂಜೆಯಲ್ಲಿ ಬಳಸಬೇಕಾದಂಥ ಪ್ರಮುಖವಾದಂಥ ವಸ್ತುಗಳು ಯಾವ್ಯಾವು?
ಈಗಾಗಲೇ ನಾವು ಅಂದ್ಕೊಂಡಾಗೆ ಮಹಾರಾಜರ ಕಾಲದಲ್ಲೇ ಒಂದು ಪದ್ಧತಿ ಇತ್ತು. ಇವತ್ತು ಕಾಲ ಬದಲಾಗಿದೆ. ಇವತ್ತು ಕಂಪ್ಯೂಟರ್ ಯುಗ, ತಂತ್ರಜ್ಞಾನ ಯುಗದಲ್ಲಿದ್ದೀವಿ. ಆದರೂ ಕೂಡ ಹಳೆಯ ಪದಾರ್ಥಗಳು ಇದೆ, ಹೊಸದು ಇದೆ. ರೈತರು ಅವರು ಏನು ಬಳಸ್ತಾರೋ ಅದನ್ನು, ವೈದ್ಯರು, ಗೃಹಸ್ಥರು, ಕಾರ್ಮಿಕರು ಅವರವರು ಬಳಸುವ ವಸ್ತುಗಳನ್ನು, ಪರಿಕರಗಳನ್ನು, ವಾಹನಗಳನ್ನು, ಆಯುಧಗಳನ್ನು, ಯಂತ್ರಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಿ ಪೂಜಿಸಿದ್ರೆ ಸಾಕು ಅಂತ ಅನಿಸುತ್ತೆ. ಈ ಆಯುಧ ಪೂಜೆಗೆ ಒಂದು ಮಹತ್ವ ಸಿಗುತ್ತೆ.
ಸರ್, ಜೊತೆಗೆ ಈ ಕೆಲಸದ ಸ್ಥಳಗಳಲ್ಲಿ ಈ ಆಯುಧ ಪೂಜೆಯನ್ನು ಆಚರಿಸೋದ್ರ ಕುರಿತು, ಆಚರಣೆಯ ಕ್ರಮವನ್ನು ಕುರಿತು ಮಾಹಿತಿಯನ್ನು ತಿಳಿಸ್ಕೊಡೋದಾದರೆ?
ಮನೆಗಳಲ್ಲಿ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿಯಲ್ಲಿ ಕಾರ್ಖಾನೆಗಳಲ್ಲಿ ಅಲ್ಲೂ ಕೂಡ ಮತ್ತೆ ಕಂಪ್ಯೂಟರ್ ಸೆಕ್ಷನ್ಗಳಿರುತ್ತೆ, ಅಲ್ಲೂ ಕೂಡ ಈ ಒಂದು ಪೂಜೆ ಮಾಡುವಂಥ ಪದ್ಧತಿ ಜಾರಿಗೆ ಬಂದಿದೆ. ದೊಡ್ಡ ಯಂತ್ರದಿಂದ ಹಿಡಿದು ಕಿರು ಯಂತ್ರದವರೆಗೂ ಕೂಡ ನಾವು ಕಂಪ್ಯೂಟರ್ಗಳನ್ನ, ವಾಹನಗಳನ್ನು ಬಳಸ್ತೀವಿ. ಹಾಗಾಗಿ ನವಮಿ ದಿವಸ ವಿಶೇಷವಾಗಿ ಇವುಗಳಿಗೆ ಸ್ವಚ್ಛಗೊಳಿಸಿ ಅದನ್ನು ಪೂಜೆ ಮಾಡಿ ಪ್ರಮುಖವಾಗಿ ಧನ್ಯತಾಭಾವವನ್ನು ಅರ್ಪಿಸುವುದೇ ಆಯುಧ ಪೂಜೆಯ ಮೂಲ ಉದ್ದೇಶ.
ಸರ್, ಈ ಆಯುಧ ಪೂಜೆಗೆ ವಿಶೇಷವಾಗಿ ನಾವು ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿಯನ್ನು ಒಡೆಯೋದ್ರ ಜೊತೆಗೆ ಹೆಚ್ಚಿನದಾಗಿ ನಿಂಬೆಹಣ್ಣನ್ನು ಹಾಕೋದ್ರ ಜೊತೆಗೆ ಈ ಪೂಜೆಯನ್ನು ಅನುಸರಿಸೋದು ವಾಡಿಕೆ ಸರ್. ಇವುಗಳ ವಿಶೇಷತೆ ಏನು ಸರ್?
ಹಿಂದೆ ಪ್ರಾಣಿ ಬಲಿ ಇತ್ತು. ಅದನ್ನು ಕಾಲಾಂತರದಲ್ಲಿ ಆ ಬಲಿಯನ್ನು ತಪ್ಪಿಸ್ತಾ ಬಂದ್ವಿ. ಪ್ರಾಣಿ ಬಲಿ ಒಂದು ಪ್ರಾಣಿಯಾಗಿ ಅದಕ್ಕೆ ನೋವು ಉಂಟು ಮಾಡಬಾರ್ದು ಅನ್ನೋದೇ ಮೂಲ ಉದ್ದೇಶ. ಆದರೆ ಅದಕ್ಕೊಂದು ಆಲ್ಟರ್ನೇಟಿವ್, ಪರ್ಯಾಯ ಬೇಕಿತ್ತು ನಮ್ಮ ಜನತೆಗೆ. ಅದನ್ನು ನಮ್ಮ ಹಿರಿಯರು ಬೂದುಕುಂಬಳಕಾಯಿ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಸೌತೆಕಾಯಿ ಇರ್ಬೋದು, ನಿಂಬೆಹಣ್ಣು ಇರ್ಬೋದು, ಹಸಿಮೆಣಸಿನ್ಕಾಯಿ ಇರ್ಬೋದು, ಇವುಗಳಲ್ಲಿ ಕಂಡುಕೊಂಡಿದ್ದಾರೆ. ಅಂದರೆ ಯಾರೋ ಒಂದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಅಥವಾ ನಾವು ಬಳಸುವಂಥ ಪದಾರ್ಥದ ಮೇಲೆ ಬಿದ್ದಿರುತ್ತೆ. ಆ ದೃಷ್ಟಿ ಪರಿಹಾರ ಆಗಬೇಕು ಅಂದರೆ ಇವುಗಳನ್ನ ಕಟ್ಟಿದಾಗ, ಇವುಗಳನ್ನ ಹೊಡೆದಾಗ, ಅದಕ್ಕೋಸ್ಕರ ಬೂದುಕುಂಬಳಕಾಯಿ ಹೊಡಿಬೇಕಾದ್ರೆ ಅದರೊಳಗಡೆ ಅರಿಶಿನ, ಕುಂಕುಮ ಎಲ್ಲ ಹಾಕಿ ಹೊಡೆದಾಗ ಅದು ಬಲಿಯ ರೂಪದಲ್ಲೇ ಆಗುತ್ತೆ, ಒಂದು ರಕ್ತದ ಸಂಕೇತ ಕೂಡ ಆಗುತ್ತೆ. ನಾವು ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ಪರಿಕರಗಳನ್ನ ನಾವು ಆ ದಿವಸ ಬಳಸ್ತೀವಿ.
ಸರ್, ಹಾಗೇನೆ ಈ ಆಯುಧ ಪೂಜೆಯ ದಿನ ಈ ಉಪಕರಣಗಳನ್ನಾಗಿರ್ಬೋದು, ಆಯುಧಗಳನ್ನು ಮತ್ತು ಕೆಲಸದ ಸ್ಥಳಗಳಲ್ಲಿ ಕೆಲಸಕ್ಕೆ ಬಳಸುವಂಥ ಯಂತ್ರಗಳನ್ನು ಪೂಜೆ ಮಾಡೋದ್ರ ಜೊತೆಗೆ ಈ ಬೂದುಗುಂಬಳ, ಹಸಿಮೆಣಸಿನಕಾಯಿ ಮತ್ತು ನಿಂಬೆಹಣ್ಣು ಇವುಗಳನ್ನು ಕಟ್ಟಿ ಪೂಜೆ ಮಾಡಿದ್ರ ಹಿಂದಿನ ಏನಾದರೂ ವೈಜ್ಞಾನಿಕ ಕಾರಣಗಳಿದೆಯಾ ಸರ್?
ವೈಜ್ಞಾನಿಕ ಅಂತ ಇಲ್ಲ, ಬೂದುಗುಂಬಳಕಾಯಿ ಇವೆಲ್ಲ ದೃಷ್ಟಿ ಪರಿಹಾರದ ವಸ್ತುಗಳು. ಅದೇ ನಾ ಹೇಳಿದ್ನಲ್ಲ, ಪ್ರಾಣಿ ಬಲಿ ಬದಲು ನಾವು ಒಂದು ಪರ್ಯಾಯವನ್ನು ಕಂಡುಕೊಂಡಿದ್ದೀವಿ, ಅದನ್ನು ಇದರ ರೂಪದಲ್ಲಿ ಆಗುತ್ತೆ. ಮತ್ತು ದೃಷ್ಟಿ ಯಾವುದೋ ಕೆಟ್ಟ ದೃಷ್ಟಿ ಇದ್ದೇ ಇರುತ್ತೆ, ಅದರಿಂದ ಪರಿಹಾರ ಆಗಬೇಕು ಅಂದರೆ ಅದಕ್ಕೊಂದು ಪಾಸಿಟಿವ್ ವೈಬ್ಸ್ ಸಿಗಬೇಕು, ಅದು ಇವುಗಳ ಮೂಲಕ ಆಗುತ್ತೆ.
ಸರ್, ಆಯುಧ ಪೂಜೆಯ ನಂತರ ಮಾರದಿನ ಬರುವಂಥದ್ದೇ ವಿಜಯದಶಮಿ ಸರ್. ಈ ಆಯುಧ ಪೂಜೆಗೂ ಮತ್ತು ವಿಜಯದಶಮಿಗೂ ಇರುವಂಥ ಸಂಬಂಧ ಎಂತಹದ್ದು ಸರ್?
navarathri ಅಂತಂದರೆ 9 ರಾತ್ರಿಗಳು ಅಂತ ಅರ್ಥ ಇದೆ. ಆಶ್ವೀಜ ಮಾಸದ ಪಾಡ್ಯದಿಂದ ನವಮಿವರೆಗೆ ಈ navarathri ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ. ಮತ್ತು navarathri ಯಲ್ಲಿ ನಾವು ನವದುರ್ಗೆಯರನ್ನು ಆರಾಧಿಸುತ್ತೇವೆ. ಒಂದು ಸಲ ಆ ನವದುರ್ಗೆಯರನ್ನ ಜ್ಞಾಪಿಸ್ಕೊಳ್ಳೋಣ. ಶ್ಲೋಕ ಈ ರೀತಿ ಇದೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಅಷ್ಟಮಂ ನವಮಂ ಸಿದ್ಧಿದಾ ಪ್ರೋಕ್ತ ನವದುರ್ಗಾಹ ಪ್ರಕೀರ್ತಿತಾಹ ಅಂತ. ಈ 9 ದುರ್ಗಿಯರನ್ನ ನಾವು 9 ದಿವಸ ಪೂಜೆ ಮಾಡ್ಕೊಂಡು ಬರ್ತೀವಿ. ವಿಜಯದಶಮಿ ದಿವಸ ಬನ್ನಿ ಮರ ಅಥವಾ ಶಮಿ ಮರ, ಶಮಿ ವೃಕ್ಷ, ಇದಕ್ಕೆ ಹೋಗಿ ಪೂಜೆ ಮಾಡುವಂಥದ್ದು. ಮತ್ತು ಈ 9 ದಿವಸ ನಾವು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿರ್ತೀವಿ. ಪಾರಾಯಣಗಳಿರ್ಬೋದು, ಇನ್ನೊಂದಿರ್ಬೋದು, ಅದೆಲ್ಲವನ್ನ ನಾವು ಒಂದು ಮುಕ್ತಾಯ ಹಂತಕ್ಕೆ ಈ ವೋಟ್ ಆಫ್ thanks ಅಂತ ಹೇಳ್ತೀವಲ್ಲ, ಆ ವೋಟ್ ಆಫ್ thanks ಏನು ಅಂದರೆ ವಿಜಯದಶಮಿ ಉತ್ಸವ ಅಂತ ಅನ್ಬೋದು. ಮತ್ತು ಆ 9 ದಿವಸ ನಾವು ಆರಾಧನೆ ಮಾಡ್ಕೊಂಡು ಬಂದಿರ್ತೀವಿ, ಷೋಡಶೋಪಚಾರ ಪೂಜೆ ಮಾಡಿರ್ತೀವಿ, ನೈವೇದ್ಯಗಳನ್ನ ಮಾಡಿರ್ತೀವಿ, ಜಪವನ್ನು ಮಾಡಿರ್ತೀವಿ. ಅದರ ಎಲ್ಲರ ಫಲಪ್ರಾಪ್ತಿಯಾಗುವುದೇ ವಿಜಯದಶಮಿ ದಿವಸ. ವಿಜಯದಶಮಿ ಇನ್ನೊಂದು ವಿಶೇಷ ಅಂದರೆ ಅವತ್ತಿನ ದಿವಸ ಯಾವುದೇ ಶುಭ ಕಾರ್ಯ ಮಾಡೋಕ್ಕೆ ನಾವು ಯಾವುದೇ ಜಾತಕವನ್ನಾಗಲಿ ಮುಹೂರ್ತವನ್ನಾಗಲಿ ನೋಡಬೇಕಾಗಿಲ್ಲ, ಅದು ಅಷ್ಟು ಶ್ರೇಷ್ಠವಾದ ಮುಹೂರ್ತ. ಹಾಗಾಗಿ ನವಮಿ ಮತ್ತು ವಿಜಯದಶಮಿಗೆ ಅವಿನಾಭಾವ ಸಂಬಂಧ ಇದೆ. ಮತ್ತು ವಿಜಯದಶಮಿ ಎಂದು ಸತ್ಯ ಮತ್ತು ಧರ್ಮದ ಸಂಕೇತ, ಅಶುಭದಿಂದ ಶುಭದ ಕಡೆಗೆ ಹೆಜ್ಜೆ ಇಡುವಂಥ ಮತ್ತು ದುಷ್ಟ ಸಂಹಾರ ಮಾಡಿ ಶಿಷ್ಟ ರಕ್ಷಣೆ ಮಾಡುವಂಥ ಸಂಕೇತವೇ ವಿಜಯದಶಮಿ. ಹೀಗೆ 9 ದಿವಸ ದೇವಿಯ ಆರಾಧನೆ ಮಾಡಿ ವಿಜಯದಶಮಿ ದಿವಸ ಮಂಗಳ ಸ್ನಾನ ಮಾಡಿ ಈ ಪೂಜೆಯನ್ನು ಸಮಾಪ್ತಿ ಮಾಡಿಸೋಕ್ಕೆ ಈ ಒಂದು ಹಬ್ಬವನ್ನು ನಾವು ಬಳಸ್ಕೊಳ್ತೀವಿ.
ಸರ್, ಈ navarathri ಯ ಸಂದರ್ಭದಲ್ಲಿ ನವದುರ್ಗೆಯರನ್ನು ನಾವು ಸ್ಮರಿಸುವಂಥ ಸಂದರ್ಭದಲ್ಲಿ 9 ಬಣ್ಣಗಳನ್ನು ಆ ಪ್ರತಿಯೊಂದು ದಿನಗಳು ಒಂದೊಂದು ಬಣ್ಣ ಪ್ರತಿನಿಧಿಸುತ್ತೆ ಸರ್. ಇದರ ವಿಶೇಷತೆ ಏನು ಸರ್?
ಅಂದರೆ ನಮಗೆ ಗೊತ್ತಿರೋ ಹಾಗೆ ನವರಸಗಳು, ನವ ಧಾನ್ಯಗಳು ಇವೆಲ್ಲ ಇದ್ದಾಗೆ ಬಣ್ಣಗಳು ಕೂಡ ಇದೆ. ಅದು ಇತ್ತೀಚೆಗೆ ಬಂದಿರುವಂಥದ್ದು. ಆದರೆ ನವದುರ್ಗಿಯರು ಬಳಸ್ತಾ ಇದ್ದಂಥ ಬಣ್ಣ ಅವುಗಳಿಗೆ ನಾವು ಅದನ್ನು ಹೇಳಿದ್ದೀವಿ, ಅದು ಇನ್ನೊಂದರಲ್ಲಿ ನಿಮಗೆ ಪ್ರಸಾರ ಆಗತ್ತೆ. ಈಗ ಮೊದಲನೇ ದಿವಸ ಯಾವುದೋ ಒಂದು ದೇವಿ ಇತ್ತು ಅಂದರೆ ಆ ದೇವಿಗೆ ಇಷ್ಟವಾದಂಥ ಪುಷ್ಪ ಯಾವುದು, ಬಣ್ಣ ಯಾವುದು ಅಂತ ಹೇಳಿದ್ದೀವಿ. ಅದೇ ರೀತಿಯಲ್ಲಿ 9 ದಿವಸಕ್ಕೆ 9 ಕಲರ್ಗಳನ್ನ ಇತ್ತೀಚಿನ ದಿನಗಳಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಐತಿಹಾಸಿಕ ಹಿನ್ನೆಲೆ ಅಂತ ನನಗೆ ಗೊತ್ತಿರೋ ಹಾಗಿಲ್ಲ.
ಸರ್, ಹಾಗಿದ್ರೆ ಈ navarathri ಯ ನವದುರ್ಗೆಯನ್ನು ಸ್ಮರಿಸೋದಾಗಿರ್ಬೋದು, navarathri ಯ 9ನೇ ದಿನ ಈ ಆಯುಧ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಸಿಗುವಂಥ ಲಾಭಗಳೇನೇನು ಸರ್?
ಲಾಭ ಅಂತಂದಾಗ ಸನಾತನ ಸಂಸ್ಕೃತಿಯಲ್ಲಿ ನಾವು ಪಾಲಿಸುವ, ನಾವು ಏನಿದ್ದೀವಿ, ಲಾಭದ ಮೇಲೆ ನಮ್ಮ ಜೀವನವನ್ನು ಕಟ್ಕೊಳ್ಳಿಲ್ಲ ಭಾರತೀಯರು. ಸತ್ಯ, ನ್ಯಾಯ, ನಿಷ್ಠೆ, ನೆಮ್ಮದಿಯ ಬದುಕನ್ನು ಕಟ್ಕೊಂಡವರು ನಾವು. ನಮಗೆ ಒಳ್ಳೆಯದನ್ನು ಕೊಡುವ ಮನಸ್ಸು ಇದೆಯೇ ಹೊರತು ಪಡೆಯುವುದರಿಂದಲ್ಲ. ಹಾಗಾಗಿ ನಾವು ಲಾಭದ ನೆಪದಲ್ಲಿ ಎಂದಿಗೂ ಪೂಜೆ ಮಾಡ್ಕೊಂಡು ಬಂದಿಲ್ಲ, ಮುಂದೆನೂ ಕೂಡ ನಾವು ಮಾಡಬಾರ್ದು. ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ, ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ. ಅಂದರೆ ನಿನ್ನ ಕರ್ಮವನ್ನು ನೀನು ಮಾಡು, ಅದರ ಫಲವನ್ನು ಬಯಸಬೇಡ ಅಂತ. ಅದನ್ನು ನನಗೆ ಬಿಟ್ಬಿಡು, ನಾನು ನಿನಗೇನು ಬೇಕು ನಾನು ಮಾಡ್ತೀನಿ ಅಂತ ಹೇಳಿದ್ದಾನೆ. ಹಾಗೆ ಭಾರತೀಯರಾದ ನಾವು ಜಯ ಅಪಜಯ, ಲಾಭ ನಷ್ಟ, ಸುಖ ದುಃಖ, ನೋವು ನಲಿವು, ಒಳಿತು ಕೆಡುಕು ಎಲ್ಲವನ್ನ ಸಮವಾಗಿ ಕಂಡವರು. ಅಂತೆಯೇ ಈ navarathri ಯಲ್ಲಿ ಕೂಡ ನಾವು ಯಾವುದೇ ಫಲಾಪೇಕ್ಷೆ ಇಲ್ಲದೆ ದೇವಿಯ ಆರಾಧನೆಯನ್ನು ಮಾಡುತ್ತೇವೆ. ಅಲ್ಲದೆ ಸನಾತನ ಭಾರತೀಯರಾದ ನಾವು ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಎಂದು ನಿತ್ಯ ಹೇಳುವಂಥವ್ರು. ನಾವು ನಮ್ಮ ಒಳಿತನ್ನು ಮಾತ್ರ ಬಯಸಲ್ಲ. ನಮ್ಮ ಬದುಕು, ನಮ್ಮ ಕುಟುಂಬ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ, ಇಡೀ ಭೂಮಂಡಲಕ್ಕೆ ಒಳ್ಳೆಯದಾಗಲಿ ಎಂದು ಬಯಸುವವರು. ಹಾಗಾಗಿ ಈ ಆಯುಧ ಪೂಜೆಯೆಂದು ಕೂಡ ನಾವು ಬಳಸುವ ವಸ್ತು ವಾಹನಗಳಿಂದ ಯಾರಿಗೂ ತೊಂದರೆ ಆಗದಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬುದೇ ಇದರ ಉದ್ದೇಶ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ ಆಯುಧ ಪೂಜೆಯ ಮಹತ್ವ ಮತ್ತು ಅದರ ಆಚರಣೆಯ ವಿಧಾನವನ್ನು ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ ಸರ್. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗೆ ಹಾಗೂ ಸಮುದಾಯದ ಯುವ ಪೀಳಿಗೆಗೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಆಚರಿಸಿ ಬರುವಂಥ ವಿವಿಧ ರೀತಿಯ ಹಬ್ಬಗಳಾಗಿರ್ಬೋದು, ಪ್ರಸ್ತುತವಾಗಿ ಈ ಆಯುಧ ಪೂಜೆಯ ಆಚರಣೆ ಕುರಿತು ಅದರ ಮಹತ್ವವನ್ನು ಕುರಿತು ಅವರಿಗೆ ಏನು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಯುವ ಪೀಳಿಗೆ ಮತ್ತು ಎಲ್ಲ ಕೇಳುಗರಿಗೆ ನಾನು ಹೇಳುವಂಥದ್ದು ಏನು ಅಂದರೆ, ಧರ್ಮದ ಅನುಷ್ಠಾನ ಮಾಡಬೇಕೆಂಬುದು ಈ ಭೂಮಿಯಲ್ಲಿರುವ ಪ್ರತಿಯೊಬ್ಬರ ಕರ್ತವ್ಯ. ಧರ್ಮಸ್ಯ ಸೂಕ್ಷ್ಮಾಗತಿ ಅಂತಂದರೆ ಧರ್ಮ ಸೂಕ್ಷ್ಮವಾಗಿದೆ ಅಂತ. ಇಂದು ನಮ್ಮ ಸುತ್ತಮುತ್ತ ನಡೆಯುತ್ತಿರುವ ವಿದ್ಯಮಾನಗಳನ್ನು ನಾವೆಲ್ಲರೂ ಗಮನಿಸ್ತಿದ್ದೇವೆ. ಇಂದಿನ ಅವಶ್ಯಕತೆ ಏನು ಅಂತಂದರೆ ಶಾಂತಿ, ನೆಮ್ಮದಿಯ ಬದುಕು. ಇಂದು ಯಾರಿಗೂ ಬೇಡವಾಗಿದೆ ಹಿಂಸೆ, ಕ್ರೌರ್ಯ, ಹೋರಾಟ, ಯುದ್ಧ. ನಾವು ವಸುದೈವ ಕುಟುಂಬಕಂ ಅನ್ನೋ ಒಂದು ಸಿದ್ಧಾಂತವನ್ನು ನಮ್ಮದು ಅಂತವರು, ಅಂದರೆ ವಿಶ್ವವೇ ಒಂದು ಕುಟುಂಬ ಅಂತ ನಾವು ಹೇಳಿದವರು. ನನಗೆ ಧರ್ಮ ಸರಿ ಅನಿಸಿದ್ದು ಮತ್ತೊಬ್ಬನಿಗೆ ಆಗದೇ ಇರ್ಬೋದು, ಅವನಿಗೆ ಸರಿ ಅನಿಸಿದ್ದು ನಮಗೆ ಆಗದೇ ಇರ್ಬೋದು. ಹಾಗಾಗಿ ನಾವು ನಮ್ಮ ಇಚ್ಛಾನುಸಾರ, ನಮ್ಮ ಯೋಗ್ಯತಾನುಸಾರ ನಮ್ಮ ಕರ್ತವ್ಯವನ್ನು ನಮ್ಮ ಮಟ್ಟದಲ್ಲಿ ನಾವು ಮಾಡಿಕೊಂಡಾಗ ಅದು ಇನ್ನೊಬ್ಬರಿಗೆ ತೊಂದರೆ ಆಗಲ್ಲ. ನಾವು ನಮ್ಮ ಕರ್ತವ್ಯ ನಿರ್ವಹಣೆ ಮಾಡುವಾಗ ಇತರರಿಗೆ ನೋವಾಗೋದಾಗಲಿ ತೊಂದರೆ ಮಾಡೋದಾಗಲಿ ಏನು ಮಾಡೋದು ಬೇಕಾಗಿಲ್ಲ. ನಮ್ಮ ಕರ್ತವ್ಯ ನಿರ್ವಹಣೆಯನ್ನು ನಾವು ಮಾಡ್ಕೊಂಡೋದರೆ ಸಾಕು. ನಮ್ಮ ಕೆಲಸ ಕಾರ್ಯಗಳು ನಮಗೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಕೂಡಿ ನಾವು ಮಾಡಿದ್ರೆ ಸಾಕು, ಅದರಿಂದ ಸತ್ಫಲಗಳು ನಮಗೆ ಭಗವಂತ ನೀಡ್ತಾನೆ. ಮತ್ತು ಯುವ ಪೀಳಿಗೆಗೆ ನಾನು ಇದನ್ನೇ ಹೇಳುವಂಥದ್ದು, ಜೀವನದಲ್ಲಿ ಸುಖ ಹಾಗೂ ಸಂತೋಷವನ್ನು ಅನುಭವಿಸಬೇಕಾದರೆ ಅವನು ಮಾಡಿದ ಪಾಪ ಪುಣ್ಯಗಳು ಕಾರಣ ಆಗುತ್ತದೆ. ಆದುದರಿಂದ ಧರ್ಮ ಮಾರ್ಗದಲ್ಲಿ ಸಾಗಿ ಸತ್ಕರ್ಮ ಸತ್ಕಾರ್ಯಗಳನ್ನು ಮಾಡುವ ಮೂಲಕ ಪುಣ್ಯ ಸಂಗ್ರಹ ಮಾಡಬೇಕಾಗಿದೆ ನಮ್ಮ ಯುವಜನತೆ. ಇತರರು ಏನಾದರೂ ಹೇಳಲಿ, ತಾನು ಸರಿಯಾದ ಹಾದಿಯಲ್ಲಿ ಸಾಗುತ್ತಿರುವೆನಾ ಎಂದು ಆಗಾಗ್ಗೆ ಪ್ರಶ್ನಿಸಿಕೊಳ್ಳಬೇಕಾಗಿದೆ ಇಂದಿನ ಯುವಜನತೆ. ಈ ರೀತಿಯಲ್ಲಿ ಸರಿ ಹಾದಿಯಲ್ಲಿ ಸಾಗುವ ಮೂಲಕ ನಮ್ಮ ಯುವಜನತೆ ಮತ್ತು ನಮ್ಮ ಜನತೆ ತಮಗೆ, ತಮ್ಮ ಕುಟುಂಬದವರಿಗೆ, ತಮ್ಮ ನೆರೆಹೊರೆಯವರ ಮನಸ್ಸಿಗೆ ಶಾಂತಿ, ನೆಮ್ಮದಿ, ತೃಪ್ತಿ ತರಲು ಸಾಧ್ಯ. ಪರಸ್ಪರಂ ಭಾವಯಂತಹ ಅಂತ ಹೇಳಿದಾಗೆ ಎಲ್ಲರಲ್ಲೂ ಎಲ್ಲದರಲ್ಲೂ ಭಗವಂತನನ್ನು ಒಳ್ಳೆಯದನ್ನು ಕಾಣುವಂತಾಗಲಿ. ಆದುದರಿಂದ ನಮ್ಮ ಯುವ ಪೀಳಿಗೆ ಕಾಯ ವಾಚ ಮನಸ ಸತ್ಕಾರ್ಯದಲ್ಲಿ ನಿರತರಾಗಿರಲಿ ಎಂಬುದೇ ನನ್ನ ಆಶಯ. ಈ navarathri ಯಲ್ಲಿ ವಿಶೇಷವಾಗಿ ಆಯುಧ ಪೂಜೆಯ ದಿನ ಎಲ್ಲ ಕೇಳುಗರಿಗೆ ನಾಡದೇವಿ ಶ್ರೀ ಚಾಮುಂಡೇಶ್ವರಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತೇನೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಆಯುಧ ಪೂಜಾ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ayudhapooje ಅಂದ್ರೇನು, ಈ ಆಯುಧ ಪೂಜೆಗೆ ಇರುವಂಥ ಐತಿಹಾಸಿಕ ಹಿನ್ನೆಲೆ ಆಗಿರ್ಬೋದು, ರಾಜ ಮಹಾರಾಜರ ಕಾಲದಿಂದ ಈ ಆಯುಧ ಪೂಜೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಬಂದು ಈ ಯಾವ ರೀತಿಯೆಲ್ಲ ಈ ಆಯುಧ ಪೂಜೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ, ಹಾಗೆಯೇ ಈ ayudhapooje ಆಚರಿಸುವ ಕ್ರಮ ಆಗಿರ್ಬೋದು, ಮನೆಗಳಲ್ಲಿ ಯಾವ ರೀತಿ ನಾವು ಆಯುಧ ಪೂಜೆಯನ್ನು ಮಾಡಬೇಕಾಗಿದೆ, ಕೆಲಸ ಸ್ಥಳಗಳಲ್ಲಿ ಈ ಆಯುಧ ಪೂಜೆಯನ್ನು ಯಾವ ರೀತಿಯೆಲ್ಲ ಮಾಡಬೇಕಾಗಿದೆ, ಮತ್ತು ayudhapooje, ಈ navarathri ಮತ್ತು ವಿಜಯದಶಮಿ ಈ ಮಾಸದಲ್ಲಿ ನಾವು ಮಾಡುವಂಥ ಪೂಜಾ ಕೈಂಕರ್ಯಗಳು ನಮಗೆ ಎಷ್ಟು ಒಳಿತನ್ನು ಮಾಡ್ತವೆ ಅಂತ ಕುರಿತು, ಮತ್ತು ನಾವು ಆಚರಿಸುವಂಥ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ವಿಶೇಷತೆ ಮತ್ತು ಅದರದೇ ಆದ ಒಂದು ಮಹತ್ವವನ್ನು ಒಳಗೊಂಡಿರುತ್ತೆ ಅಂತ ಕುರಿತು ಯುವ ಪೀಳಿಗೆಗೆ ಹಾಗೂ ಸಮುದಾಯದ ಕೇಳುಗರಿಗೆ ತುಂಬ ಸ್ಫೂರ್ತಿದಾಯಕ ವಿಚಾರಗಳನ್ನು ಹಾಗೂ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ಅಥವಾ ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ತಮಗೂ ಕೂಡ ಧನ್ಯವಾದ. ಹಾಗೆ ಎಲ್ಲ ಕೇಳುಗರಿಗೆ ಧನ್ಯವಾದಗಳು. ಮತ್ತು navarathri ವಿಶೇಷವಾಗಿ ayudhapooje ದಿನದ ಶುಭಾಶಯಗಳು
ಸರ್. ತಮಗೂ ಕೂಡ ಮತ್ತೊಮ್ಮೆ ayudhapooje ಹಾಗೂ navarathri ಯ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ayudhapooje ವಿಶೇಷ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಆಯುಧ ಪೂಜಾ ಹಬ್ಬದ ಹಿನ್ನೆಲೆ, ಇದರ ವಿಶೇಷತೆ, ಆಚರಣೆಯ ವಿಧಾನ ಹಾಗೂ ಅದರ ಮಹತ್ವವನ್ನು ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವ್ರು ಮೈಸೂರಿನ ಸಂಸ್ಕೃತಿ ಚಿಂತಕರಾದಂಥ ಶ್ರೀಯುತ ಗಣೇಶ್ ದೀಕ್ಷಿತ್ ಅವರು. ಇದಾಗಿತ್ತು ಇವತ್ತಿನ ನಮ್ಮ ಆಯುಧ ಪೂಜಾ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಆ ದಿನದ ವಿಶೇಷತೆಯನ್ನು ಕುರಿತು ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.